ನಾವು ಭೇಟಿಯಾಗುವ ಪ್ರತಿಯೊಬ್ಬರೂ ನಮ್ಮ ಜೀವನದಲ್ಲಿ ಉಳಿಯಲು ಉದ್ದೇಶಿಸಿಲ್ಲ. ನಾವು ದಾಟುವ ಪ್ರತಿಯೊಬ್ಬ ವ್ಯಕ್ತಿಯು ನಮಗೆ ಮುಖ್ಯವಾದುದನ್ನು ಕಲಿಸುತ್ತಾನೆ. ಕೆಲವೊಮ್ಮೆ ನಾವು ಮುಂದುವರಿಯಲು ಬಿಡಬೇಕು. ನೋವು, ಹೋರಾಟ ಮತ್ತು ವಿಷಕಾರಿ ಜನರು ಹೆಚ್ಚಿನ ಬೆಳವಣಿಗೆಯನ್ನು ಪ್ರೋತ್ಸಾಹಿಸುತ್ತಾರೆ. ನಮ್ಮ ದೊಡ್ಡ ಹೊರೆಗಳು ಹೆಚ್ಚಾಗಿ ನಮ್ಮ ದೊಡ್ಡ ಆಶೀರ್ವಾದಗಳಿಗೆ ಕಾರಣವಾಗುತ್ತವೆ. ಪ್ರತಿ ಯಶಸ್ಸಿನ ಕಥೆಯು ಒಂದೇ ನೈತಿಕತೆಯನ್ನು ಹೊಂದಿದೆ: ಎಂದಿಗೂ ಬಿಟ್ಟುಕೊಡಬೇಡಿ. ನಂಬಿಕೆಯು ವಿಷಯಗಳನ್ನು ಸುಲಭಗೊಳಿಸಬಹುದು, ಆದರೆ ಅದು ಅವುಗಳನ್ನು ಸಾಧ್ಯವಾಗಿಸುತ್ತದೆ. ಎಲ್ಲ ವಿಷಯಗಳು ಹಾದುಹೋಗುತ್ತವೆ, ಕೆಲವೊಮ್ಮೆ ನಾವು ಸಮಯವನ್ನು ನೀಡಬೇಕು. ಎಲ್ಲರನ್ನೂ ಮೆಚ್ಚಿಸಲು ಪ್ರಯತ್ನಿಸುವುದು ವೈಫಲ್ಯ ಮತ್ತು ದುಃಖಕ್ಕೆ ಕಾರಣವಾಗುತ್ತದೆ. ನಾಟಕವು ನಮಗೆ ಮನರಂಜನೆ ನೀಡುವುದಕ್ಕಿಂತ ಹೆಚ್ಚು ನಮ್ಮನ್ನು ಬರಿದು ಮಾಡುತ್ತದೆ. ಸಂತೋಷ ಯಾವಾಗಲೂ ನಮ್ಮ ಕೈಯಲ್ಲಿದೆ. ಸಕಾರಾತ್ಮಕ ಮನಸ್ಸು ಮಾತ್ರ ಧನಾತ್ಮಕ ಜೀವನವನ್ನು ಸೃಷ್ಟಿಸುತ್ತದೆ. ಜೀವನವು ಅಮೂಲ್ಯವಾಗಿದೆ, ಆದ್ದರಿಂದ ಹೆಚ್ಚಿನದನ್ನು ಮಾಡಿ. ಜೀವನವು ಯಾವಾಗಲೂ ಸುಲಭವಲ್ಲ, ಆದರೆ ಒಂದನ್ನು ಹೊಂದಿರುವುದು ಯಾವಾಗಲೂ ಉಡುಗೊರೆಯಾಗಿದೆ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.